Hi hello friends, welcome back to my channel. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Hi hello friends, ತುಂಬ ದಿನದಿಂದ ನಾನು ವಿಡಿಯೋಸೇ ಮಾಡಿಲ್ಲ ಆ್ಯಂಡ್ ವಿಡಿಯೋಸ್ ಕೂಡ ಅಪ್ಲೋಡ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ತುಂಬ ಸ್ವಲ್ಪ ಬ್ಯುಸಿ ಇದ್ದೀನಿ, ಹಾಗಾಗಿ ಮತ್ತು ನೆಕ್ಸ್ಟ್ ಹಾಗಾಗಿ ಲೇಟ್ ಆಗ್ತಾಯಿದೆ. ಹಾಗೆ ಇವತ್ತಿನ ಬ್ಲಾಗ್ ಬಂದು ನಾವು ಬರ್ಡೇ ಅಂದರೆ ಬೇಬಿ ಬರ್ಡೇ ಇದೆ, ಹಾಗಾಗಿ ಸ್ವಲ್ಪ ಏನಾದರೂ ಶೂಟ್ ಮಾಡ್ಕೊಳ್ಳೋಣ, ವಿಡಿಯೋಸ್ ಮಾಡೋಣ ಅಂತ ಹೇಳಿ ಶೂಟ್ ಮಾಡೋದಕ್ಕಂತ ಹೊರಗಡೆ ಹೋಗ್ತಾಯಿದ್ದೀವಿ. ಒಂದು ಸ್ಮಾಲ್ ಟ್ರಿಪ್ ಅಂತಲೇ ಹೇಳ್ಬೋದು. ಟ್ರಿಪ್ ಆಯಿತು, ಹಾಗೆ ಶೂಟ್ ಆಯಿತು ಅಂತ ಹೇಳಿ ಹೊರಗಡೆ ಹೋಗ್ತಾಯಿದ್ದೀವಿ. ಒಂದು ಪ್ಲೇಸ್ಗೆ ಹೋಗ್ಬೇಕಿತ್ತು ತುಂಬ ದಿನದಿಂದ, ಈ ಊರಿಗೆ ಬಂದ ದಿನದಿಂದನೂ ಅಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಬಟ್ ಅಲ್ಲಿ ಹೋಗೋಕ್ಕೆ ಆಗ್ತಾಯಿಲ್ಲ, ಅಂದರೆ ಅಲ್ಲಿ ಅಲೌಡ್ ಇಲ್ಲ ಹೋಗೋಕ್ಕೆ. ಸೊ ಇದು ಈ ಸತಿನೂ ಅಲ್ಲೇ ಹೋಗ್ತಾಯಿದ್ದೀವಿ, ನೋಡಬೇಕು ಬಿಡ್ತಾರೋ ಇಲ್ವಾ ಅಂತ ಗೊತ್ತಿಲ್ಲ. ಸಂಡೇ ಆ್ಯಂಡ್ ಹಾಗೆ ನನಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೆ ಆವಾಗವಾಗ ನಾನು ಶೂಟ್ ಮಾಡಿದ್ದೀವಿ.
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ.
ಅಪ್ಪ ಅಪ್ಪ ಮಮ್ಮಿ ಬೇಕು.
ಮಮ್ಮಿ ಅಲ್ಲ, ಅಪ್ಪ ಬೇಕಪ್ಪ.
ಮಮ್ಮಿ ಮಮ್ಮಿ ಅಪ್ಪ ಮಮ್ಮಿ
ಬುಟ್ಟಿ ಹೋಗ್ಬಿಡ ನೀನು.
ಮಮ್ಮಿ ಮಮ್ಮಿ
ಮಮ್ಮಿ ಅಲ್ಲ, ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ.
ಮಾಮ ಮಾಮ ನೀನು.
ಅವಳಿಗೆ ಮಾಮ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಯಾವಾಗಲೂ ಮಾಮ ಮಾಮ ಅಂತ ನೆನಪು ಮಾಡ್ಕೋತಾನೆ ಇರ್ತಾಳೆ. ಅವನು ದೂರ ಇದ್ರೂ ಅಷ್ಟೇ, ಬರೀ ಮಾಮನ ನೆನಪದಲ್ಲೇ, ಏನು ಮನೇಲೆಲ್ಲ ಬರೀ ಮಾಮನ ಜೊತೆನೇ ಇರ್ತಾಳೆ. ಹಾಗೆ ಯಾವಾಗ ನನಗೆಲ್ಲ ಟೈಮ್ ಸಿಗುತ್ತೆ ಆವಾಗೆಲ್ಲ ಶೂಟ್ ಮಾಡ್ಕೊಂಡಿದ್ವಿ. ಬಟ್ ಜಾಸ್ತಿ ಮಾಡೋಕ್ಕಾಗಲಿಲ್ಲ. ಫಸ್ಟ್ ಬರ್ಡೇಗಂತೂ ತುಂಬ ಚೆನ್ನಾಗಿ ತುಂಬ ಕಷ್ಟಪಟ್ಟು ಶೂಟೆಲ್ಲ ಮಾಡಿದ್ವಿ, ಡೇ ಆ್ಯಂಡ್ ನೈಟ್ ಎಲ್ಲ. ಯಾಕಂತಂದರೆ ಫಸ್ಟ್ ಇಯರ್ದೆಲ್ಲ ಕಂಪ್ಲೀಟ್ ಆಯಿತು. 1 ಇಯರ್ ಎಲ್ಲ ಶೂಟ್ ಏನೇನಿತ್ತು ಅಂದರೆ ಎಲ್ಲನೂ ಅವಳದು ಎಲ್ಲನೂ ಶೂಟ್ ಮಾಡಿದ್ವಿ. ಅವಳದು ವಾಕ್ ಮಾಡೋದು ಪ್ರತಿಯೊಂದು ಹೇಗೆ ಹೇಗೆ ಬೆಳೀತಾ ಇರುತ್ತೆ ಮಗು ಹಾಗೆಲ್ಲ ಶೂಟ್ ಮಾಡಿದ್ದೆ. ಅದಾದಮೇಲೆ ಅದನ್ನೆಲ್ಲ ಲಾಸ್ಟಲ್ಲಿ ಒಂದು ಫುಲ್ಲು ಒಂದು ವಿಡಿಯೋ ಮಾಡಿ ಅದನ್ನು ಎಲ್ರಿಗೂ ತೋರಿಸಿದ್ವಿ ಬರ್ಡೇ ದಿನ. ಹಾಗೆ ಈ ಸತಿನೂ ಹಾಗೆ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಒಂದೆರಡು ಸಾಂಗಿಗೆ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅಷ್ಟೂ ಆಗುತ್ತೆಲ್ಲ ಗೊತ್ತಿಲ್ಲ. ಹಾಗೆ ಸುತ್ತಾಡಿ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ. ಅದಾದಮೇಲೆ ನೈಟ್ಗೆ ನಾನು ಇದು ಇಡ್ಲಿ ಮಾರ್ನಿಂಗ್ ಮಾಡಿದ್ದು ಉಳಿದಿತ್ತು, ಹಾಗಾಗಿ ಅದನ್ನೇ ಉಪ್ಪಿಟ್ಟು ಥರ ಮಾಡ್ತಾಯಿದ್ದೀನಿ. ಸೊ ಇದು ನಂದು ಮತ್ತು ಅವ್ರದ್ದು ಫೇವ್ರೆಟು. ಸ್ವಲ್ಪ ಉಳಿದ್ರೆ ಇದೇ ರೀತಿ ಮಾಡೋದು, ಹಾಗೆ ಬಜ್ಜಿ ಮಾಡು ಅಂತ ಹೇಳಿದರು. ಹಾಗಾಗಿ ಊಟಕ್ಕೋಸ್ಕರ ಡಿನ್ನರ್ಗೆ ಇದೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾವು ಈವ್ನಿಂಗು ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತಂದಿದ್ವಿ. ಯೂಶ್ವಲಿ ಸಂಡೇ ಅಥವಾ ಸ್ಯಾಟರ್ಡೇ ಇದೇ ರೀತಿ ಸ್ನ್ಯಾಕ್ಸ್ ಇರುತ್ತೆ ಮನೆಯಲ್ಲಿ, ಊಟ ಎಲ್ಲ ಮಾಡೋದಿಲ್ಲ, ಸ್ನ್ಯಾಕ್ಸೇ ಮಾಡಿರ್ತೀನಿ.
ಸೊ ಇದು ಇಬ್ಬರಿಗೆ ಸಾಕಾಗತ್ತೆ. ಮತ್ತು ಹಾಗೆ ಉಪ್ಪಿಟ್ಟು ಕೂಡ ಮಾಡಿದ್ದೀನಿ. ಇಡ್ಲಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ, ಅಂದರೆ ಟೇಸ್ಟಾಗಿರುತ್ತೆ. ಅದಾದಮೇಲೆ ಟೀ ಕುಡಿತಾ, ನೈಟ್ ಇದು ಟೀ ಕುಡಿತಾ ಒಂದು ಮೂವಿ ನೋಡ್ತಾ ಇದ್ದೀವಿ. ಹಾರರ್ ಮೂವಿ ನೋಡಿದ್ವಿ, ಹಾಗಾಗಿ ಅದೇ ಥರ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾಳೆ.
ಬಿಡು ದೆವ್ವ ಬಿಡು.
ಸೊ ಅದಾದ ನೆಕ್ಸ್ಟ್ ಡೇ ನಮ್ಮೂರಲ್ಲಿ ಈ ವರ್ಷದ ಮೊದಲ ಮಳೆ ಬರ್ತಾಯಿತ್ತು. ಹಾಗಾಗಿ ಸ್ವಲ್ಪ ವಿಡಿಯೋ ಕ್ಲಿಪ್ ಶೂಟ್ ಮಾಡಿಕೊಂಡೆ. ತುಂಬ ಜೋರಾಗೇನು ಬರಲಿಲ್ಲ, ಬಟ್ ಹಾಗೆ ಸ್ವಲ್ಪ ಬರ್ತಾಯಿತ್ತು. ಸೊ ಅವಳಿಗೂ ಕೂಡ ತೋರಿಸ್ತಾ ಇದ್ದೆ. ಹಾಗೆ ನಾನು ಮಳೆ ಅಂದರೆ ನನಗೆ ಟೀ ನೆನಪಾಗುತ್ತೆ. ಟೀ ಮಳೆಯಲ್ಲಿ ಟೀ ಕುಡಿತಾ ಇದ್ದೆ. ಆ್ಯಂಡ್ ಇವಳು ಕೂಡ ಎಂಜಾಯ್ ಮಾಡ್ತಾಯಿದ್ಲು. ಸೊ ಇವಾಗ ಇವಾಗ ಎಲ್ಲನೂ ತೊದಲೆಲ್ಲ ಮಾತಾಡ್ತಾ ಇದ್ದಾಳೆ. ತೊದಲು ಚೆನ್ನಾಗಿರುತ್ತೆ ಮಾತೆಲ್ಲ ಕೇಳಿಸ್ಕೋದಕ್ಕೆ. ಆ್ಯಂಡ್ ಇವಾಗ ಇವಾಗ ಇನ್ನೂ ತುಂಬ ಜಾಸ್ತಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಹಾಗೆ ಮತ್ತು ಎಲ್ಲನೂ ಕಲಿತಾ ಇದ್ದಾಳೆ, ಡ್ಯಾನ್ಸ್ ಕಲಿತಿರ್ತಾಳೆ, ಎಲ್ಲನೂ ಮಾಡ್ತಾ ಇರ್ತಾಳೆ. ಏನೇನು ನೋಡ್ತಾಳೋ ಅದೆಲ್ಲ ಮಾಡ್ತೀನಿ ಅಂತ ಹಠ ಮಾಡಿ ಆಡ್ತಿರ್ತಾಳೆ. ಸೊ ಇದು ಕೂಡ ಅಷ್ಟೇ, ಒಂದು ಮೂನ್ ವಾಕ್ ವಿಡಿಯೋ ನೋಡಿದ್ಲು, ಅದೇ ಮಾಡ್ತೀನಿ, ಹಾಗೆ ಏನೇನೋ ಒಂಥರ ಇದ್ವು ಅದೆಲ್ಲ ಮಾಡ್ತೀನಿ ಅಂತ ಹಠ ಮಾಡಿ ಅಳ್ತಾ ಇದ್ಲು. ಒಂಥರ ಚೆನ್ನಾಗಿರುತ್ತೆ. ಹಾಗೆ ಈಗೊಂದು ಈ ಇಯರಲ್ಲಿ 1 2 3 ಇಯರ್ಸ್ ಆಗೋ ತನಕ ತುಂಬಾ ಕಷ್ಟನೇ ಆಗುತ್ತೆ, ಬಟ್ ಒಂಥರ ಚೆನ್ನಾಗೂ ಇರುತ್ತೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಟೈಮ್ ಒಂದು ರಜೆ ಸಿಕ್ಕಾಗ ಮತ್ತೆ ಅಗೇನು ಇದೇ ನಾನು ಕಾಲು ಸುಟ್ಕೊಂಡೆ. ತುಂಬ ಕಷ್ಟ ಆಯಿತು ನನಗೆ. ಸೊ ಇನ್ನೂ ಹಾಗೆ ಅದು ಕಲೆ ಹಾಗೆ ಉಳ್ಕೊಂಡಿದೆ. ಆ್ಯಂಡ್ ಅದಾದಮೇಲೆ ಸ್ವಲ್ಪ ದಿನ ಬಿಟ್ಟು ಮತ್ತೆ ರಜೆ ಸಿಕ್ಕಿದ ಮೇಲೆ, ಅಂದರೆ ಒನ್ ಡೇ ಅಷ್ಟೇ ರಜೆ ಇರುತ್ತೆ, ಹಾಗಾಗಿ ಮತ್ತೆ ನಾವು ಟ್ರಿಪ್ ಅಂತ ಹೋಗ್ತೀವಿ. ಸೇಮ್ ಯೂಶ್ವಲಿ ನಾವು ಯಾವಾಗಲೂ ಸೇಮ್ ಡ್ರೆಸ್ಸೇ ಹಾಕೋತೀವಿ. ಇವಾಗ ಕೂಡ ಅಷ್ಟೇ ಈ ಡ್ರೆಸ್ಸು ಹಾಕೋತೀವಿ. ಆ್ಯಂಡ್ ಈ ಅವಳದು ಡ್ರೆಸ್ಸು 2 to 3 years but ಅವಳಿಗೆ ಅದು ಕರೆಕ್ಟಾಗಿ ಬರ್ತಾ ಇಲ್ಲ, ಏನೋ ಸ್ವಲ್ಪ ಕರೆಕ್ಟ್ ಕಡಿಮೆ ಇದೆ. ಆ್ಯಂಡ್ ಆಲ್ಸೋ ಅವಳು ತುಂಬ ಹೈಟ್ ಕೂಡ ಇದ್ದಾಳೆ. ಅವಳ ಏಜ್ಗಿಂತನೂ ಒಂದು ಸ್ವಲ್ಪ ಹೈಟ್ ಜಾಸ್ತಿನೇ ಇರೋದು. ಸೊ ಈಗಲೇ ಅಂತ ನಾನು ಹೇಳಿದ್ದು, ಇನ್ಕೇಸ್ ನಾವು ಮೇಲ್ಗಡೆ ಹೋಗಬೇಕು ಅಂದರೆ ಇನ್ನೂ ಹೋಗೋಕ್ಕಾಗ್ತಾನೆ ಇಲ್ಲ. ಜಸ್ಟ್ ಬಟ್ ನಡ್ಕೊಂಡಲ್ಲಿ ಹೋಗ್ಬೋದು, ಕಾರೆಲ್ಲ ಕೂಡ ಹೋಗುವಂಥದ್ದು ಅಂತ ಹೇಳಿದರು. ಹಾಗಾಗಿ ಹೋಗ್ತಾ ಇದ್ವಿ. ಆಮೇಲೆ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅದಾದಮೇಲೆ ಇವಳದು ಪುಟಾಣಿ ಪಾಪು ಇದ್ದಾಗಿಂದಲೂ ಯಾರ್ಯಾರೆಲ್ಲ ದುಡ್ಡು ಕೊಟ್ಟಿದ್ರು ಅದನ್ನೆಲ್ಲ ನಾನು ಇದರಲ್ಲಿ ಕಲೆಕ್ಟ್ ಮಾಡಿ ಇಟ್ಟಿದ್ದೀನಿ, ಯಾವುದನ್ನು ಖರ್ಚು ಮಾಡಿಲ್ಲ. ಹಾಗಾಗಿ ಇದರಲ್ಲಿ ಇವ್ರು ಎಣಿಸ್ತಾ ಇದ್ದಾರೆ ಎಷ್ಟಿದ್ದಾವೆ ಅಂತೇಳಿ. ಇನ್ನು ನಾನು ಅಲ್ಲಿ ಇಲ್ಲಿ ತುಂಬಾ ಇಟ್ಟಿದ್ದೀನಿ ದುಡ್ಡು, ಎಲ್ಲಿದ್ದಾವೆ ಅಂತ ಅಂದರೆ ಹಾಗೆ ಪರ್ಸ್ನಲ್ಲಿ ಎಲ್ಲೆಲ್ಲ ಇದ್ದಾವೆ, ಬಟ್ ನಾನು ಯಾವುದು ಟಚ್ ಮಾಡೋದಿಲ್ಲ. ಅದೆಲ್ಲ ನನ್ನ ದುಡ್ಡಿನ ಅವಶ್ಯಕತೆಯೇ ಇರೋದಿಲ್ಲ. ನಾನು ಎಲ್ಲಿ ಹೊರಗೆ ಕೂಡ ಹೋಗೋದಿಲ್ಲ, ಏನಿಲ್ಲ. ಹೋದ್ರೇ ಅವ್ರ ಜೊತೆ ಹೋಗಿರ್ತೀನಿ, ಯಾವತ್ತೂ ಅವಶ್ಯಕತೆ ಇಲ್ಲ.
ತೋರ್ಸು, ಯಾರು ಕೊಟ್ಟಾರು ಇವನ? ಯಾರು ಕಟ್ಟಿಯಾರ ಅಜ್ಜ?
ಅವಳು ಬರ್ಡೇ ಹೋಗಿದ್ದು, ಬರ್ಡೇ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾಳೆ.
ಯಾವ ಅಜ್ಜ? ಹ?
ಹಾಗೆ ಅವ್ರದ್ದು ಬರ್ಡೇ ಕೂಡ ಇದೆ ಇವಾಗ, ಹಾಗಾಗಿ ಬರ್ತ್ಡೇ ಪ್ರಿಪ್ರೇಷನ್ ಮಾಡ್ತಾ ಇದ್ದೀನಿ.
ಯಾವ ಶನಿಜ?
ಮತ್ತು ಹಾಗಾಗಿ ಸ್ವಲ್ಪ ಮನೇನೂ ಕ್ಲೀನ್ ಮಾಡ್ಕೋತಾ ಇದ್ದೀವಿ.
ತೋರ್ಸು.
ಎಲ್ಲ ಬಂದಿರ್ತಾರಲ್ವ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದು. ಇನ್ನು ತುಂಬ ಕೆಲಸ ಇದ್ದಾವೆ, ಹಾಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀವಿ. ಮತ್ತು ಡ್ರೆಸ್ ಸ್ಟಿಚಿಂಗ್ ಎಲ್ಲ ಮಾಡ್ತಾಯಿದ್ದೀನಿ. ಅವಳದು ನಂದು ಸೇಮ್ ಡ್ರೆಸ್ ಆಗಬೇಕು ಅಂತಾಳೆ. ನನಗೆ ಒಂದು ಸ್ಟಿಚ್ ಮಾಡಬೇಕು ಈ ಸತಿ ಅಂತ ಅಂದ್ಕೊಂಡು ಸ್ಟಿಚ್ ಮಾಡ್ತಾಯಿದ್ದೀನಿ. ಒಂದು ಟ್ರೆಡಿಷ್ನಲ್, ಒಂದು ಔಟ್ಫಿಟ್ಟು, ಹಾಗೆ ಪಾರ್ಟಿ ವೇರು. ಸೊ ಇಬ್ಬರದು ಕೂಡ ಸ್ಟಿಚ್ ಮಾಡ್ತಾಯಿದ್ದೀನಿ. ಮತ್ತು ಶಾಪಿಂಗ್ ಕೂಡ ಅಷ್ಟೇ, ಏನೇನೆಲ್ಲ ಬೇಕು ಅದೆಲ್ಲನೂ ಕೂಡ ಮಾಡ್ಕೊತಾ ಇದ್ದೀವಿ. ಹಾಗಾಗಿ ವಿಡಿಯೋ ಸ್ವಲ್ಪ ತುಂಬ ಲೇಟಾಗಿ ಬರ್ತಾ ಇದೆ. ನಿಮಗೆ ಇವತ್ತಿನ ವಿಡಿಯೋ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you for watching, bye. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ. ನೆಕ್ಸ್ಟ್ ಆಗಿ ನಾನು ಬರ್ಡೇ ರೊಟೀನನ್ನು ಅಪ್ಲೋಡ್ ಮಾಡ್ತೀನಿ. Thanks for watching, bye. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching, bye.